ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಮಾಲೂ ಚಿದಾನಂದರ ನೇತೃತ್ವದಲ್ಲಿ ಮೂಡಿ ಬರ್ತಾ ಇರ್ತಕ್ಕಂಥ ದೇವನಗಿರಿ ಟಿವಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ದಾವಣಗೆರೆ ನಗರದ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಪ್ರಮುಖ ಸುದ್ದಿಗಳನ್ನ ನಿಮ್ಮ ಬಳಿ ಹೊತ್ತು ತರ್ತಕ್ಕಂಥದ್ದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ದಾವಣಗೆರೆ ಜಿಲ್ಲೆಯಲ್ಲಿ ಇದೀಗ ಹಿಂದೂ ಸಂಗಮ ಹಾಗೂ ಭವ್ಯ ಶೋಭಾಯಾತ್ರೆಗಳು ಅಲ್ಲಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದ್ದಾವೆ. ಅದೇ ರೀತಿ ನಿನ್ನೆ ಎಸ್ nijalingappa ಬಡಾವಣೆಯ ಒಂದು ಅಮೃತ ವಿದ್ಯಾಲಯ ಪಕ್ಕದಲ್ಲಿ ಕೂಡ ಶೋಭಾಯಾತ್ರೆ ಹಾಗೂ ಹಿಂದೂ ಸಂಗಮ ಅತ್ಯಂತ ಅದ್ದೂರಿಯಾಗಿ ನಡೆಯಿತು. ಸಾಕಷ್ಟು ಮುಖಂಡರುಗಳು, ಸಾರ್ವಜನಿಕರು, ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ರು. ಬನ್ನಿ ಹಾಗಾದ್ರೆ ಅವ್ರು ಏನು ಹೇಳಿದ್ರು ಅಂತ ಹೇಳಿ ನೋಡ್ಕೊಂಡ್ಬರೋಣ.
ಈ ದಿನ ರಾಷ್ಟ್ರಾದ್ಯಂತ ನಮ್ಮ ಏನೋ ಒಂದು ಹಿಂದೂ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೋಸ್ಕರ ಹಿಂದೂ ಸಂಘಟನೆ ಆಗಬೇಕು, ಹಿಂದೂ ಜನಗಳೆಲ್ಲ ಒಂದಾಗಬೇಕು, ಮತ್ತು ನಮ್ಮ ರಾಷ್ಟ್ರದಲ್ಲಿ ನಾವೆಲ್ಲರೂ ಬಲಿಷ್ಠರಾಗಿ ಬೆಳಿಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ರಾಷ್ಟ್ರಾದ್ಯಂತ ಮಾಡ್ತಾ ಇದ್ದೀವಿ. ಈಗಾಗಲೇ ಮನೆ ಮನೆಯಲ್ಲಿ ಜಾಗೃತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಏನು ನಮ್ಮ ಬಾಪೂಜಿ ಉಪನಗರದಲ್ಲಿ ಇವತ್ತು ಒಂದು ಕಾರ್ಯಕ್ರಮವನ್ನು, ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಇದ್ರ ಮೂಲಕ ನಮ್ಮ ಹಿಂದೂ ಸಂಘಟನೆ ಹೆಚ್ಚಾಗಿ ನಮ್ಮ ಸಂಸ್ಕೃತಿ ಬೆಳಿಬೇಕು, ಹಿಂದೂ ರಾಷ್ಟ್ರ ಇನ್ನೂ ಬೆಳಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ.
ಸ್ಥಾಪನೆಯಾಗಿ 100 ವರ್ಷದ ಒಂದು ಶತಮಾನೋತ್ಸವ ಪೂರೈಸಿದ ಈ ಸಂದರ್ಭದಲ್ಲಿ ಇಡೀ ರಾಷ್ಟ್ರವ್ಯಾಪಿ ಭಾರತೀಯ ರಾಷ್ಟ್ರೀಯ RSSನ ಸಂಘಟನೆ ಇವತ್ತು ಬೇರೆ ಮಟ್ಟದಲ್ಲಿ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸೋಕ್ಕೆ ಇದೊಂದು ಉದಾಹರಣೆ. ಭಾಳಷ್ಟು ಮಟ್ಟಿಗೆ RSSನ ಸಂಘಟನೆ ಇವತ್ತಿನ ಕಾಲದಲ್ಲಿ ಅತ್ಯಂತ ಪ್ರಸ್ತುತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಅದು RSS ಸಂಘಟನೆ ಯಾರ ವಿರುದ್ಧನೂ ಅಲ್ಲ, ಯಾರ ದ್ವೇಷ ಸಾಧಂಥ ಸಂಘಟನೆಯೂ ಅಲ್ಲ. ಇದಕ್ಕೆ ಉದಾಹರಣೆ ಅಂದರೆ 1925 ಸೆಪ್ಟೆಂಬರ್ 27ನೇ ತಾರೀಕು ಏನು ನಮ್ಮ ಕೇಶವ್ ಬಲಿರಾಮ್ ಹೆಗ್ಡೇವಾರ್ ಅವರು ಸ್ಥಾಪನೆ ಮಾಡುವಂಥ ಸಂದರ್ಭ ಕೇವಲ 4 ಜನ ಇದ್ದರು. ಆ ಸ್ಥಾಪನೆ ಮಾಡಿದಾಗ 4 ಜನ ಇದ್ದಂಥ ಅವತ್ತು ಹಿಂದೂ ಸಮಾಜ, ಹಿಂದೂ ಒಂದು ಸಂಪ್ರದಾಯ, ಹಿಂದೂಗಳ ಸಂಸ್ಕೃತಿ ಮತ್ತು ವ್ಯಕ್ತಿ ಚಾರಿತ್ರ್ಯ ಮತ್ತು ಒಂದು ಶಿಸ್ತುಬದ್ಧ ಜೀವನ ನಡೆಸೋಕ್ಕೆ ಮತ್ತು ರಾಷ್ಟ್ರಾಭಿಮಾನ, ರಾಷ್ಟ್ರೀಯತೆಯನ್ನು ಎತ್ತಿ ಹಿಡಿಯುವಂಥ ಒಂದು ಅದ್ಭುತವಾದ ಪರಿಕಲ್ಪನೆ ಇಟ್ಕೊಂಡು ಅವತ್ತೇನು ನಮ್ಮ ಹಿಂದಿನ ಕೇಶವ್ ಬಲಿರಾಮ್ ಹೆಗ್ಡೇವಾರ್ ಅವರು ಸ್ಥಾಪನೆ ಮಾಡಿದರು. ಅವತ್ತಿನ ಸಂದರ್ಭ ಕೇವಲ 4 ಜನ ಇದ್ದು ಇಡೀ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ಸಂಘದ ಸದಸ್ಯರುಳ್ಳಂಥ ಹೆಗ್ಗಳಿಕೆ ಇವತ್ತು ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಿಕ್ಕಿದೆ ಅಂದರೆ ಅದರ ಬುನಾದಿ ನಾವು ಯಾವತ್ತೂ ಸಹ ಮರಿಬಾರ್ದು. ಇಂಥ ಸಂದರ್ಭದಲ್ಲಿ ಇವತ್ತು 100 ವರ್ಷದ ಈ ಒಂದು ಸಂಭ್ರಮ ಆಚರಣೆಯಲ್ಲಿ ಹಂತ ಹಂತವಾಗಿ ಪರಿಸರ, ಶಿಕ್ಷಣ, ಆರೋಗ್ಯ ಮತ್ತು ಕೌಟುಂಬಿಕ ಈ 4 ವಿಚಾರಗಳು ಇಟ್ಕೊಂಡು ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಅದರ ಕಾರ್ಯಕರ್ತರಿಗೆ ಮತ್ತು ಹಿಂದೂ ಪರ ಸಂಘಟನೆಗಳಿಗೆ ಕರೆ ಕೊಟ್ಟಿರೋದ್ರಿಂದ ಇವತ್ತು ದಾವಣಗೆರೆ ನಮ್ಮ ಬಾಪೂಜಿ ಉಪನಗರದ ವಿಭಾಗದ ವತಿಯಿಂದ ಇವತ್ತು ತಾಯಿ ವಿನೋಬ ನಗರದ ಮೊದಲನೇ ಮೇಲ್ನಾಗಿರ್ತಕ್ಕಂಥ ಚೌಡಮ್ಮ ದೇವಸ್ಥಾನದ ಇಂದ ಶುರು ಮಾಡಿದ ಶೋಭಾಯಾತ್ರೆ ಮತ್ತು ನಿಜಲಿಂಗಪ್ಪ ಬಡಾವಣೆಯಲ್ಲಿರ್ತಕ್ಕಂಥ ನಮ್ಮ ಅಮೃತಮಯಿ ಶಾಲೆಯ ಕ್ರೀಡಾಂಗಣದಲ್ಲಿ ಅದು ಕೊನೆಗೊಂಡು Devanagari ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದ ಒಂದು ಆವರಣದಲ್ಲಿ ಅದನ್ನು ಕೊನೆಗೊಂಡು 5:30ಗೆ ನಮ್ಮ ಪೂಜ್ಯ ಪ್ರಸನ್ನಾನಂದ ವಾಲ್ಮೀಕಿ ಮಹಾಗುರುಗಳು ಈ ಒಂದು ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಜೊತೆಗೆ ನಮ್ಮ ವಿದ್ವತ್ ರಾಮಕೃಷ್ಣ ಆಶ್ರಮದ ಇವರು ನಮ್ಮ ಗುರು ಸಹ ಅವರು ಸಹ ಉಪಸ್ಥಿತರಿದ್ದಾರೆ. ಬೆಂಗಳೂರಿಂದ ಉದ್ಯಮಿ ಸಾಮಾಜಿಕ ಕಾರ್ಯಕರ್ತರಾದಂತಹ ರಾಕೇಶ್ ಅವರು ಈ ಒಂದು ಸಂಘಟನೆ ವಿಚಾರದಲ್ಲಿ ತಮ್ಮ ಸವಿಸ್ತರವಾದ ವಿಚಾರವನ್ನು ನಾಗರಿಕರಿಗೆ ಮಂಡಿಸಲಿದ್ದಾರೆ. ಎಲ್ಲರ ನಡುವೆ ನಮಗೆ ಭಾಳ ಹೆಮ್ಮೆ ಅನಿಸಿದೆ. ಇವತ್ತು ವ್ಯಕ್ತಿ ಮತ್ತು ವಸತಿ ಮತ್ತು ವ್ಯಕ್ತಿಯ ವಿಚಾರ ಇವತ್ತು ನಮ್ಮ ದೇಶದ ಅತ್ಯಂತ ಒಂದು ಪ್ರಾಚೀನ ಸಂಸ್ಕೃತಿ, ಸಂಸ್ಕಾರ ಮತ್ತು ಒಂದು ಸಾಮರಸ್ಯ ಮೂಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ವಾರ್ಡ್ ಮಟ್ಟದಲ್ಲಿ ಇದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಪ್ರತಿಯೊಬ್ಬ ಹಿಂದೂ ಬಾಂಧವರಿಗೂ ಸಹ ಅತ್ಯಂತ ಖುಷಿ ತಂದ ಸಂದರ್ಭ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶತಮಾನೋತ್ಸವದ ಅಂಗವಾಗಿ ಇಡೀ ದೇಶದಾದ್ಯಂತ ಈ ಥರದ ಹಿಂದೂ ಜಾಗೃತಿ ಸಮಾವೇಶಗಳು ವಾರ್ಡ್ ಮಟ್ಟದಲ್ಲಿ ನಡೀತಾ ಇದೆ. ಮುಂಚೆಲ್ಲ ನಗರ, ಜಿಲ್ಲಾ ಮಟ್ಟದಲ್ಲಿ ನಡೀತಿತ್ತು. ಈ ಶತಮಾನೋತ್ಸವದ ಅಂಗವಾಗಿ ಹಿಂದೆ ದಸರಾದಲ್ಲಿ ವಿಜಯದಶಮಿಯಿಂದ ಪಥಸಂಚಲನ ಆಯಿತು. ನಂತರ ಈಗ ಮನೆ ಮನೆ ಭೇಟಿ, ರಾಷ್ಟ್ರೀಯ ವಿಚಾರಗಳನ್ನು ಹಿಡ್ಕೊಂಡು ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ ಉಳಿಬೇಕು ಅಂದರೆ ಪ್ರತಿಯೊಬ್ಬರು ಜಾಗೃತರಾಗಬೇಕು. ಆ ನಿಟ್ಟಿನಲ್ಲಿ ಇಡೀ ದೇಶದಾದ್ಯಂತ ಈ ಥರದ ಅನೇಕ ಕಾರ್ಯಕ್ರಮಗಳು ನಡೀತಾ ಇದೆ. ರಮೇಶ್ ಹೇಳ್ದಂಗೆ 4 ಧ್ಯೇಯಗಳನ್ನು ಹಿಡ್ಕೊಂಡು ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೆಲಸ ಮಾಡ್ತಾ ಇದೆ. ಒಂದು ರಾಷ್ಟ್ರೀಯತೆ, ಎರಡನೇದು ಶಿಕ್ಷಣ, ಮೂರನೇದು ನಮ್ಮ ಸಂಸ್ಕೃತಿ ಮತ್ತೆ ಇದು ಉಳಿಬೇಕು, ಈ ಥರ ಪರಿಸರ, ಈ ಥರದ ಅನೇಕ ಯೋಜನೆಗಳನ್ನು ಹಿಡ್ಕೊಂಡು ಮನೆ ಮನೆಗೆ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತರನ್ನ, ಹಿಂದೂಗಳನ್ನ ಸಂಘಟನೆ ಮಾಡಿ ಈ ಒಂದು ದೇಶಕ್ಕೆ ಶಕ್ತಿ ತುಂಬಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಅನೇಕ ವಿಚಾರ ಹಿಡ್ಕೊಂಡು ಈಗಾಗಲೇ ನಡೀತಾ ಇದೆ ಈ ಸಂಘಟನೆ, ಶಕ್ತಿ ಬರಲಿ ಅಂತೇಳಿ. ಇವತ್ತು ನಮ್ಮ ನಗರದಲ್ಲಿ Vinoba Nagar, MCCA block, Bapuji ಉಪನಗರ, ನಮ್ಮಲ್ಲಿ 5-6 ಉಪನಗರಗಳಿದ್ದಾವೆ, ಅದರಲ್ಲಿ ಬಾಪೂಜಿ ಉಪನಗರ ಒಂದು. ಈ ಉಪನಗರದ 3-4 ವಾರ್ಡ್ಗಳು ಸೇರಿ ಹಿಂದೂ ಜಾಗೃತಿ ಸಮಾವೇಶ ನಡೀತಾ ಇದೆ. ದಯಮಾಡಿ ಎಲ್ಲ ಹಿಂದೂಗಳು ಸ್ವಯಂ ಪ್ರೇರಣೆಯಾಗಿ ಬಂದು ಈ ಥರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನಮ್ಮ ದೇಶ ಧರ್ಮ ಮುಂದೊಂದು ದಿನ ಈಗಾಗಲೇ ಹಿಂದೂ ರಾಷ್ಟ್ರ ಆಗಿದೆ. ಈಗ.